ಸಾರ್ವಜನಿಕ ಸ್ಥಳದಲ್ಲಿ ರಾಜಾರೋಷವಾಗಿ ಪಟಾಕಿ ಮಾರಾಟ ಮಾಡುತ್ತಿರುವುದು ಅಧಿಕಾರಿಗಳ ಮೌನದ ಬಗ್ಗೆ ಬಹಳಷ್ಟು ಅನುಮಾನಗಳು ಕಾಡ್ತಿವೆ ಸರ್ಕಾರಿ ನಿಯಮಗಳನ್ನು ಗಾಳಿಗೆ ತೂರಿ ಸಾರ್ವಜನಿಕರು ಓಡಾಡುವ ಸ್ಥಳದಲ್ಲಿ ರಾಜಾರೋಷವಾಗಿ ಪಟಾಕಿ ಮಾರಾಟ ಮಾಡ್ತಿದ್ರು ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ಪಟ್ಟಣದ ಪುರಸಭಾಧಿಕಾರಿಗಳು ಹಾಗೂ ಪೊಲೀಸ್ ಇಲಾಖೆ ಕಣ್ಮುಚ್ಚಿಕೊಳ್ತಿರುವ ನಡೆ ತೀವ್ರ ಅನುಮಾನಗಳಿಗೆ ಎಡೆ ಮಾಡಿಕೊಟ್ಟಿದೆ ಅಂತ ಕರ್ನಾಟಕ ಪ್ರಾಂತ ರೈತ ಸಂಘದ ಅಧ್ಯಕ್ಷ ಪಾತಕೋಟೆ ನವೀನ್ ಕುಮಾರ್ ಆರೋಪಿಸಿದ್ದಾರೆ ಶ್ರೀನಿವಾಸ್ ಪುರಪಟ್ಟಣದ ರಾಮಕೃಷ್ಣ ರಸ್ತೆ ಹಳೆ ಗ್ಯಾಸ್ ಆಫೀಸ್ ರಸ್ತೆಯಲ್ಲಿ ಶ್ರೀ ಶ್ರೀನಿವಾಸ ಮೋಟರ್ಸ್ ಎಂಬ ಬೋರ್ಡ್ ಅಳವಡಿಸಿರುವ ಅಂಗಡಿಯೊಂದರಲ್ಲಿ ಯಾವುದೇ ಸೂಕ್ತ ಭದ್ರತೆ ಸುರಕ್ಷತಾ ಕ್ರಮಗಳನ್ನು ಅನುಸರಿಸದೆ ಅನಧಿಕೃತವಾಗಿ ಪಟಾಕಿಗಳನ್ನು ಮಾರಾಟ ಮಾಡಲಾಗುತ್ತಿದೆ ದೀಪಾವಳಿ ಹಬ್ಬದ ಹಿನ್ನೆಲೆಯಲ್ಲಿ ಜನನಿಬಿಡ ಪ್ರದೇಶಗಳಲ್ಲಿ ಪಟಾಕಿ ಮಾರಾಟ ಮಾಡುವುದು ಅಪಾಯಕಾರಿ ಯಾವುದೇ ಅವಘಡ ಸಂಭವಿಸಿದರೆ ದೊಡ್ಡ ಅನಾಹುತವಾಗುವ ಸಾಧ್ಯತೆ ಇದೆ ಆದರೂ ನಿಯಮಗಳನ್ನು ಸಂಪೂರ್ಣವಾಗಿ ಉಲ್ಲಂಘಿಸಿ ಈ ರೀತಿ ಮಾರಾಟ ನಡೀತಾ ಇದ್ದರೂ ಸ್ಥಳೀಯ ಪುರಸಭಾ ಅಧಿಕಾರಿಗಳು ಮತ್ತು ಪೊಲೀಸರು ಯಾವುದೇ ಕ್ರಮ ಕೈಗೊಳ್ಳದೇ ಇರುವುದು ಸಾರ್ವಜನಿಕ ವಲಯದಲ್ಲಿ ವ್ಯಾಪಕ ಚರ್ಚೆಗೆ ಗ್ರಾಸವಾಗಿದೆ ಅಕ್ರಮವಾಗಿ ಪಟಾಕಿ ಮಾರಾಟ ಮಾಡುವವರಿಗೆ ಅಧಿಕಾರಿಗಳು ಬೆಂಬಲ ನೀಡುತ್ತಿದ್ದಾರೆಯೇ ಎಂಬ ಪ್ರಶ್ನೆಗಳು ಎದ್ದಿವೆ ಸಾರ್ವಜನಿಕ ಸುರಕ್ಷತೆಯ ದೃಷ್ಟಿಯಿಂದ ಸಂಬಂಧಪಟ್ಟ ಇಲಾಖೆಗಳು ತಕ್ಷಣ ಸ್ಥಳಕ್ಕೆ ಭೇಟಿ ನೀಡಿ ಅಕ್ರಮ ಪಟಾಕಿ ಮಾರಾಟವನ್ನು ತಡೆಗಟ್ಟಿ ನಿಯಮ ಉಲ್ಲಂಘಿಸಿದವರ ವಿರುದ್ಧ ಸೂಕ್ತ ಕಾನೂನು ಕ್ರಮ ಜರುಗಿಸಬೇಕು ಅಂತ ಸ್ಥಳೀಯರು ಆಗ್ರಹಿಸಿದ್ದಾರೆ ಕೋಲಾರ ಜಿಲ್ಲೆಯ ನಗರದ ಎಂ ಜಿ ರಸ್ತೆ ಪಕ್ಕದಲ್ಲಿ ಇವತ್ತು ರಾಮಕೃಷ್ಣ ರಸ್ತೆ ಅಂತಿದೆ ಇಲ್ಲಿ ನಾವು ನಿಂತ್ಕೊಂಡು ಒಂದು ಸುದ್ದಿಯನ್ನು ಕೊಡ್ತಾ ಇದ್ದೀವಿ ಶ್ರೀನಿವಾಸಪುರ ತಾಲೂಕಿನಾದ್ಯಂತ ಇವತ್ತು ನಗರವೂ ಸೇರಿಸ್ಕೊಂಡು ಈ ದೀಪಾವಳಿ ಹಬ್ಬದ ಪ್ರಯುಕ್ತ ಪಟಾಕಿಗಳನ್ನು ಮಾರಾಟ ಮಾಡುವಂಥ ಒಂದು ವ್ಯವಸ್ಥೆ ರಾಜಾರೋಷವಾಗಿ ನಡೀತಾ ಇದೆ ಆದರೆ ಆ ವ್ಯಾಪಾರ ನಡೆಯುವುದಕ್ಕೆ ನಮ್ದೇನು ವಿರೋಧ ಇಲ್ಲ ವಿಶೇಷವಾಗಿ ಇವತ್ತು ಜನರ ಸಂದನೆ ಈ ವಿಪರೀತವಾಗಿ ರಸ್ತೆಗಳಲ್ಲಿ ಸಣ್ಣ ಮಕ್ಕಳಿಂದ ಮುದುಕರ ತನಕ ಓಡಾಡುವಂಥ ಮತ್ತು ವಾಹನಗಳು ಓಡಾಡುವಂಥ ಒಂದು ರಸ್ತೆಗಳಲ್ಲಿ ಅದು ಎಂ ಜಿ ರಸ್ತೆಯಿಂದ ಹಿಡ್ಕೊಂಡು ಎಲ್ಲ ರಸ್ತೆಗಳಲ್ಲೂ ಕೊಡಲು ರಾಜಾರೋಷವಾಗಿ ಇವತ್ತು ಪಟಾಕಿಗಳನ್ನು ಮಾರಾಟ ಮಾಡ್ತಾ ಇದ್ದಾರೆ ನಾನು ಹೇಳುವಂಥದ್ದು ಈ ಪಟಾಕಿಗಳನ್ನು ಜನಸಂದಣಿ ಇಲ್ಲದೇ ಇರುವಂಥ ಯಾವುದಾದ್ರೂ ಒಂದು ಸ್ಟೇಡಿಯಮನ್ನು ಆಯ್ಕೆ ಮಾಡಿಕೊಂಡು ಫೀಲ್ಡನ್ನು ಆಯ್ಕೆ ಮಾಡಿಕೊಂಡು ಅಲ್ಲಿ ವ್ಯಾಪಾರ ವಹಿವಾಟನ್ನು ನಡೆಸಬೇಕಾಗಿತ್ತು ಪ್ರತಿ ವರ್ಷ ಕೂಡ ಈ ಸಂದರ್ಭದಲ್ಲಿ ನಾಗರಿಕರು ಇದರ ಬಗ್ಗೆ ಪೊಲೀಸ್ ಠಾಣೆಗೆ ಮತ್ತು ಪುರಸಭೆಗೆ ದೂರುಗಳನ್ನು ನೀಡ್ತಾ ಇದ್ದಾರೆ ಆ ದೂರುಗಳನ್ನು ನೀಡಿದಂಥ ಸಂದರ್ಭದಲ್ಲಿ ಅಧಿಕಾರಿಗಳು ಮತ್ತೆ ಪೊಲೀಸ್ ಇಲಾಖೆಯವರು ಹೇಳುವಂಥದ್ದು ಈ ವರ್ಷ ಪ್ರಾರಂಭ ಆಗಿಬಿಟ್ಟಿದೆ ಮುಂದಿನ ವರ್ಷಕ್ಕೆ ಒಂದು ಸೂಕ್ತವಾದಂಥ ಒಂದು ಸ್ಥಳವನ್ನು ನಿಗದಿ ಮಾಡಿ ವ್ಯಾಪಾರ ವಹಿವಾಟನ್ನು ಅಲ್ಲಿಗೆ ವರ್ಗಾವಣೆ ಮಾಡ್ತೀವಿ ಅಂತೇಳಿ ಆಶ್ವಾಸನೆಗಳು ಕೊಡುವುದು ಬಿಟ್ಟರೆ ಇದು ಕಾರ್ಯರೂಪಕ್ಕೆ ಇಲ್ಲೇ ತನಕ ಬರ್ತಾ ಇಲ್ಲ ಈ ವರ್ಷ ಆದರೂ ಬರುತ್ತೆ ಅಂತೇಳಿ ನಾವು ನಿರೀಕ್ಷೆಯಲ್ಲಿದ್ವಿ ಆದರೆ ಇವತ್ತು ಅಧಿಕಾರಿಗಳು ಮತ್ತು ಪೊಲೀಸ್ ಇಲಾಖೆಗೆ ಏನಾಗಿದೆ ಏನೋ ಅಥವಾ ಹಿಂಬಾಗಲಿನಿಂದ ಏನಾದರೂ ಅವರಿಗೆ ಹೋಗಬೇಕಾದಂಥ ಬರಬೇಕಾದಂಥದ್ದು ಏನಾದರೂ ಬರ್ತಾ ಇದೆಯೋ ಏನೋ ಗೊತ್ತಾಗ್ತಾ ಇಲ್ಲ ಆದರೆ ರಾಜಾರೋಷವಾಗಿ ಈ ರೀತಿಯಲ್ಲಿ ಜನಸಾಮಾನಿ ಇರುವಂಥ ಸ್ಥಳಗಳಲ್ಲಿ ಈ ಮಾರಾಟ ಮಾಡುವುದನ್ನು ಕರ್ನಾಟಕ ಪ್ರಾಂತ ರೈತ ಸಂಘ ಶ್ರೀನಿವಾಸಪುರ ತಾಲೂಕು ಸಮಿತಿ ತೀವ್ರವಾಗಿ ವಿರೋಧ ಮಾಡ್ತಾ ಈ ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಪೊಲೀಸ್ ಇಲಾಖೆ ಮತ್ತು ಪುರಸಭೆಯವರು ಎಚ್ಚೆತ್ಕೊಂಡು ನಾಳೆಯಿಂದಲೇ ಈ ವ್ಯಾಪಾರ ವಹಿವಾಟವನ್ನು ಜನಸಂದಣಿ ಇಲ್ಲದೆ ಇರುವಂತಹ ಒಂದು ಜಾಗಕ್ಕೆ ವರ್ಗಾವಣೆ ಮಾಡಬೇಕು ಅಂತೇಳಿ ನಾವು ಒತ್ತಡವನ್ನು ತರ್ತಾ ಇದೀವಿ ಸರ್ ಇವತ್ತು ಈ ಪಟಾಕಿ ಇಟ್ಟಿರುವಂತಹ ಜಾಗದಲ್ಲಿ ಸುತ್ತಲೂ ಕೂಡ ಮನೆಗಳಿದ್ದಾವೆ ಒಂದು ಗೋಡನಲ್ಲಿ ಏನಾದರೂ ಒಂದು ಅಂಗಡಿಯಲ್ಲಿ ಏನಾದರೂ ಈ ಸಿಡಿಮದ್ದುಗಳು ಬ್ಲಾಸ್ಟ್ ಅಂದರೆ ಇಡೀ ನಗರ ಇವತ್ತು ಬ್ಲಾಸ್ಟ್ ಆಗುವಂಥ ಒಂದು ಸನ್ನಿವೇಶ ಇವತ್ತಿದೆ ಅದಕ್ಕಾಗಿ ಈಗ ಬೇರೆ ಬೇರೆ ನಗರಗಳಲ್ಲಿ ಸ್ಫೋಟ ಆದಂಥ ಸಂದರ್ಭದಲ್ಲಿ ಎಷ್ಟು ಆಗಿದ್ದಾವೆ ಅಂತೇಳಿ ಪತ್ರಿಕಾ ಮತ್ತು ಮೀಡಿಯಾಗಳ ಮುಖಾಂತರ ಎಲ್ಲರೂ ಕೂಡ ಗಮನಿಸ್ತಾ ಇದ್ದೀರಿ ಇದನ್ನು ಇವತ್ತು ತಡೆಯಬೇಕಾದ್ರೆ ಸೂಕ್ತವಾದಂಥ ಸ್ಥಳಕ್ಕೆ ಇದನ್ನು ವರ್ಗಾವಣೆ ಮಾಡಬೇಕಾಗಿದೆ ಸರ್ ಸರ್ ಈಗ ಉದಾಹರಣೆಗೆ ಪಕ್ಕದ ಚಿಂತಾಮಣಿ ತಾಲೂಕು ಆಗಿರ್ಬೋದು ಕೋಲಾರ ಆಗಿರ್ಬೋದು ಇಲ್ಲಿ ಬೇರೆ ಬೇರೆ ಕಡೆ ನಗರಸಭೆ ಮತ್ತು ಪೊಲೀಸ್ ಇಲಾಖೆಯವರು ಪ್ರತ್ಯೇಕವಾದಂಥ ಒಂದು ಸ್ಥಳವನ್ನು ನಿಗದಿ ಮಾಡಿ ಅಲ್ಲಿ ವ್ಯಾಪಾರ ವಹಿವಾಟವನ್ನು ಮಾಡಲಿಕ್ಕೆ ಸ್ಥಳಾವಕಾಶ ಮಾಡಿಕೊಟ್ಟಿದ್ದಾರೆ ಇಲ್ಲೂ ಕೂಡ ನಾವು ಆ ರೀತಿಯಾದಂಥ ಅವಕಾಶವನ್ನು ಮಾಡಿಕೊಡಬೇಕು ಪೊಲೀಸ್ ಇಲಾಖೆ ಮತ್ತು ಪುರಸಭೆಯವರು ಅಂತೇಳಿ ನಾವು ಒತ್ತಾಯವನ್ನು ಮಾಡ್ತಾ ಇದ್ದೀವಿ